ಚಿಕ್ಕೋಡಿ ತಾಲೂಕಿನ ಮಾಂಜರಿ ಗ್ರಾಮದದಲ್ಲಿ ಔಷಧಿ ಮಿಶ್ರಿತ ಕಾಳುಗಳನ್ನು ತಿಂದು ನವಿಲುಗಳ ಸಾವು. ಮಾಂಜರಿಯ ಕೃಷ್ಣಾ ನದಿ ತೀರದ ಜಮೀನಿನಲ್ಲಿ ಎಂಟು ರಿಂದ ಒಂಬತ್ತು ನವಿಲುಗಳಿಗೆ ಔಷಧದ ಕಾಳುಗಳನ್ನು ಹಾಕಿ ಕೊಲ್ಲಲಾಗಿದೆ ಎಂದು ಶಂಕಿಸಲಾಗಿದೆ. ಇದನ್ನು ಗಮನಿಸಿದ ಮಾಂಜರಿ ಗ್ರಾಮಸ್ಥರು ನವಿಲುಗಳನ್ನು ಕೊಂದ ಕಿರಾತಕರನ್ನು ಹಿಮ್ಮೆಟ್ಟಿ ಹಿಡಿಯಲು ಹೋದಾಗ ಈ ಕೃತ್ಯ ಎಸಗಿದ ಕಿರಾತಕರು ಮಾಂಜರಿ ಗ್ರಾಮದ ಕೃಷ್ಣಾ ನದಿಯಲ್ಲಿ ಜಿಗಿದು ದಡ ಆಚೆ ಕಡೆ ಹೋಗಿ ಸೌಂದತ್ತಿಯಲ್ಲಿ ಪರಾರಿಯಾಗಲು ನಿಲ್ಲಿಸಿದ ಬೈಕ್ ಮೇಲೆ ಹತ್ತಿ ಪರಾರಿಯಾದ ಘಟನೆ ನಡೆದಿದೆ. ಚಿಕ್ಕೋಡಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಸತ್ತ ನವಿಲುಗಳನ್ನು ಚಿಂಚಲಿ ಗ್ರಾಮಕ್ಕೆ ತಂದ ತಕ್ಷಣ ದಿಢೀರನೆ ಭೇಟಿ ಕೊಟ್ಟ ಚಿಕ್ಕೋಡಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಉಪಾಧ್ಯಕ್ಷ ಯುವರಾಜ್ ಕಾಂಬಳೆ ಹಾಗೂ ಮಾಧ್ಯಮ ಮಿತ್ರರಾದ ಮುಕೇಶ್, ನಾಗರಾಜ್ ಕೇರಬಾ ಈ ಕೃತ್ಯದ ಬಗ್ಗೆ ಅತಿ ಶೀಘ್ರದಲ್ಲಿ ಪರಿಶೀಲನೆ ನಡೆಸಿ ತಪ್ಪಿತಸ್ಥರನ್ನು ಅತಿ ಶೀಘ್ರದಲ್ಲಿ ವಶಪಡಿಸಿಕೊಳ್ಳುವಂತೆ ತನಿಖೆ ಮಾಡುವಂತೆ ಪೊಲೀಸರಲ್ಲಿ ವಿನಂತಿಸಿದರು. ಆದಷ್ಟು ಬೇಗ ರಾಷ್ಟ್ರೀಯ ಪಕ್ಷಿ ಪ್ರಾಣಿಗಳನ್ನು ಬೇಟೆಯಾಡಿ ಅಥವಾ ಕೊಂದು ಜೀವ ತೆಗೆಯುವ ಕಿರಾತಕರು ಯಾರೇ ಇರಲಿ, ಎಲ್ಲಿ ಇರಲಿ, ಅಂತವರನ್ನು ಬಂಧಿಸಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಈ ಕೃತ್ಯಗಳನ್ನು ನಿಲ್ಲಿಸಬೇಕಾಗಿದೆ ಎಂದು ಒತ್ತಾಯ ಮಾಡಿದರು.